ಇಂಡಿಪೆಂಡೆಂಟ್ ಥಿಂಕಿಂಗ್ ಅನ್ನೋದಿದ್ರೆ ಯಾವುದೇ ಪುಸ್ತಕವನ್ನು ಓದ್ತೀನಿ ನಾನು, ಬಟ್ ಪುಸ್ತಕದಲ್ಲಿ ಬರೆದಿರೋದನ್ನೆಲ್ಲ ಕಣ್ಣು ಮುಚ್ಕೊಂಡು ಒಪ್ಕೊಳ್ಳೋದಿಲ್ಲ ಅನ್ನುವ ಇಂಡಿಪೆಂಡೆಂಟ್ ಥಿಂಕಿಂಗ್ ಇದ್ದಿದ್ರೆ ತೀರ್ಥಹಳ್ಳಿಯ ಶಾರಿಕ್ ಬಾಂಬ್ ಮಾಡ್ತಿರ್ಲಿಲ್ಲ. ಅಂಡರ್ಸ್ಟ್ಯಾಂಡ್? ನೀವು ಉಳಿದ ಈ ಹಿಂದೂ ಸಂಘಟನೆಗಳ ಇದನ್ನು ಉದಾಹರಣೆಗಳನ್ನು ಕೊಡ್ತಿರಲ್ಲ, ಯಾವ ಸಂಘಟನೆ ಯಾವ ಧರ್ಮದ ಉದಾಹರಣೆ ಕೊಟ್ಟು ಯಾವ ಧರ್ಮದ ಶ್ಲೋಕವನ್ನು ಉಚ್ಚಾರ ಮಾಡ್ಕೊಂಡು ಹೋಗಿ ಕೊಲೆಗಳನ್ನು ಮಾಡ್ತು ಹೇಳಿ ಉಮರ್ ಶರೀಫ್? ಭಗವದ್ಗೀತೆಯ ಇಂಥ ಶ್ಲೋಕದಲ್ಲಿ ಹಿಂಗಿದೆ, ಆದ್ದರಿಂದ ನಾನು ಮುಸ್ಲಿಮನನ್ನು ಕೊಲ್ತಾ ಇದ್ದೀನಿ ಅಥವಾ ಕ್ರಿಶ್ಚಿಯನನ್ನು ಕೊಲ್ತಾ ಇದ್ದೀನಿ. ಯಾವ ಯಾವ ಹಿಂದೂ ಭಯೋತ್ಪಾದಕ ಸಂಘಟನೆ, ಯಾವ ಹಿಂದೂ ನಾಯಕ ಮಾಡ್ದ? You tell me. ಹೇಳ್ತಾರಲ್ಲ, ಆಯ ಆಯತ್ತಿನ ಪ್ರಕಾರ ಇದು ಸರಿಗಿದೆ, ಈ ಆಯತ್ತಿನ ಪ್ರಕಾರ ಈ ಸರಿಗಿದೆ, ವೇದದಲ್ಲಿ ಈ ಶ್ಲೋಕದ ಪ್ರಕಾರ ನಾನು ಅಮಾಯಕನನ್ನು ಕೊಂದಿದ್ದೀನಿ, ಭಗವದ್ಗೀತೆ ಈ ಶ್ಲೋಕದ ಪ್ರಕಾರ ಅಮಾಯಕನನ್ನು ಕೊಂದಿದ್ದೀನಿ ಅಂತ ಯಾವ ಹಿಂದೂ ನಾಯಕ ಹೇಳ್ದ?
ಹಿಂದೂ ಹಿಂದೂ ಧರ್ಮ ಹೇಳಿಲ್ಲ ಇಂಥದ್ದು ಕೆಲಸ ಎಲ್ಲ ಮಾಡಂತ. ಇಸ್ಲಾಂ ಒಂದೇ ಧರ್ಮ ಮಾತ್ರ ಪಾಲಿಸೋರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರಂತಿಲ್ಲ. ನಾನು ಇದಕ್ಕೆ ಮುಂಚೆ ಕೂಡ ಮಾತಾಡಿದ್ದೀನಿ, ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡೋರು, ಯಹೂದಿಗಳು, ಹಿಂದೂಗಳು ಕೂಡ, ಅವರಲ್ಲಿ ಕೂಡ ಅನೇಕರು ಸ್ವರ್ಗಕ್ಕೆ ಹೋಗೋಕ್ಕೆ ಸಾಧ್ಯತೆ ಇದೆ.
ಯಪ್ಪ, ಯಾವನ್ ನೋಡಿದಾನ್ರಿ? ಈ ಭೂಮಿನ ಸ್ವರ್ಗ ಮಾಡನ್ರಿ, ಇದನ್ನ ಇನ್ನೊಂದು ಸ್ವಲ್ಪ ಬದುಕಬಹುದಾದ ಜಾಗ ಮಾಡನ್ರಿ.
ಇಲ್ಲ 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 ಮಾಡೋಣ ಭೂಮಿ ಅದೇ ಹೇಳೋದು.
ಹಾಂ, ಯಾವನ್ ನೋಡಿದಾನ ಸ್ವರ್ಗ? ಅದು ಎಲ್ಲಿದೆಯೋ ಹೆಂಗಿದೆಯೋ?
ಇವಾಗ ಇವಾಗ ನಾನು ಹೇಳೋದಂದರೆ, ಇವಾಗ ಕಾರಣ ಕಾರಣ ಏನಕ್ಕೆ ಏನಕ್ಕೆ ಹೇಳೋದಂದರೆ, ಒಳ್ಳೆಯ ಕಾರ್ಯಗಳನ್ನು ಮಾಡೋನು, ಪುಣ್ಯವನ್ನು ಮಾಡೋನು ಅವನಿಗೆ ಸ್ವರ್ಗ ಸಿಗುತ್ತೆ.
ಹಾಂ, ಆ ಈ ಧರ್ಮ ಗ್ರಂಥಗಳನ್ನು ನಂಬ್ಕೊಂಡು ಅಲ್ಲೆಲ್ಲೋ ಸ್ವರ್ಗ ಇದೆ, ಹಿಂದೂ ಹೋಗ್ಬೋದಂತೆ, ಮುಸ್ಲಿಂ ಹೋಗ್ಬೋದಂತೆ.
ಒಳ್ಳೆಯ ಕಾರ್ಯಗಳನ್ನು ಮಾಡೋನು ಅವನಿಗೆ ಸ್ವರ್ಗ ಸಿಗುತ್ತೆ. ಅವನು ಈ ಧರ್ಮ ಆ ಒಂದು ಧರ್ಮ ಅಂತ ನೋಡಬೇಡಿ, ಒಳ್ಳೆಯವನು ಯಾವನೇ ಆಗಲಿ ಅವನಿಗೆ ಒಳ್ಳೆಯದೇ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಮೂರ್ತಿ ಪೂಜೆ ಮಾಡಿದ್ರೆ
ನೋಡಿ, ಮೂರ್ತಿ ಪೂಜೆ ಬಂದು ಇಸ್ಲಾಂ ಬಂದು ಅದನ್ನು ನಿಷೇಧಿಸುತ್ತೆ.
ನೋ, ನಾ ಹೇಳೋದು ಸ್ವರ್ಗಕ್ಕೆ ಒಳ್ಳೆ ಯಾವ ಧರ್ಮದವರಾರು ಹೋಗ್ಬೋದು ಅಂದ್ರಲ್ಲ, ಮೂರ್ತಿ ಪೂಜೆ ಮಾಡೋನು ಹೋಗ್ತಾನ.
ಇಲ್ಲ, ಮೂರ್ತಿ ಪೂಜೆ ಅದೇ ನಿಮಗೆ ಉತ್ತರ ಕೊಡಬೇಕಲ್ಲ.
ಹ್ಞೂ,
ಮೂರ್ತಿ ಪೂಜೆಯನ್ನು ಇಸ್ಲಾಂ ಬಂದು ನಿಷೇಧ ಮಾಡುತ್ತೆ. ಮನುಷ್ಯನನ್ನು ಕೂಡ ಆರಾಧನೆ ಮಾಡೋದನ್ನು ಇಸ್ಲಾಂ ನಿಷೇಧ ಮಾಡುತ್ತೆ.
ಓಕೆ, ಹ್ಞೂ,
ಪ್ರವಾದಿಯನ್ನು ಪೂಜೆ ಮಾಡೋದು ಕೂಡ ಇಸ್ಲಾಂ ನಿಷೇಧ ಮಾಡುತ್ತೆ.
ಓಕೆ,
ಅಂದರೆ ಪ್ರವಾದಿಯನ್ನು ಕೂಡ ನಾವು ಆರಾಧನೆ ಮಾಡೋದಿಲ್ಲ.
ಆಯ್ತು. ಹಾಗೆ ಮಾಡುವವರು ಏನು ಅಂತ ಆಯಿತು ಸರ್.
ಏಕದೇವ ವಿಶ್ವಾಸ. ಯಾರು ಏಕದೇವನನ್ನು ಆರಾಧನೆ ಮಾಡಿ ಪುಣ್ಯ ಕರ್ಮಗಳನ್ನು ಮಾಡ್ತಾನೋ ಅವನಿಗೆ ಸ್ವರ್ಗ. ಅವನು ಹಿಂದೂವಾಗಿದ್ದರೂ ಕೂಡ ಅವನಿಗೆ ಸ್ವರ್ಗ ಸಿಗುತ್ತೆ.
ಸರ್, ನಾನು ರವಿ ಜವಳಗಿ ಅಂತೇಳಿ ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರದಿಂದ ಬಂದಿದ್ದೇನೆ, ಹಿಂದೂ ಸಂಘಟನೆ ಕಾರ್ಯಕರ್ತ. ಹಿಂದೂ ಧರ್ಮಕ್ಕೆ ಡೇಟ್ ಆಫ್ ಬರ್ತು ಇಲ್ಲ, ಡೇಟ್ ಆಫ್ ಡೆತ್ತು ಇಲ್ಲ. ಅಲೆಕ್ಸಾಂಡರ್ನಿಂದ ಹಿಡಿದು ಪರ್ವೇಜ್ ಮುಷರಫ್, ಔರಂಗಜೇಬ್, ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ ಎಲ್ಲರೂ ದಾಳಿ ಮಾಡ್ತಾನೆ ಬಂದರು. ಆದರೆ ಹಿಂದೂ ಧರ್ಮ ಹೋಗಿಲ್ಲ. ಅದಕ್ಕೆ ಸಾಕ್ಷಿ ನಾನೇ ನಿಮ್ಮ ಮುಂದೆ ಕೇಸರಿ ಶಲ್ಯ ಹಾಕೊಂಡು ಕೂತಿದ್ದೇನೆ. ಅವರು ಇಪ್ಪತ್ತೆಂಟು ಜನ ಕೊಂದರೆ ಹಿಂದೂ ಧರ್ಮ ಮುಗಿದೋಗೋದಿಲ್ಲ. ಆದರೆ ಒಂದು ಮಾತು, ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರನ್ನು ಮುಸ್ಲಿಂ ಇಸ್ಲಾಂಗೆ ಮತಾಂತರ ಆಗುವಂಥ ಹೇಳಿ ನಲವತ್ತು ದಿನ ಹಿಂಸೆ ಕೊಟ್ಟು ಅವರನ್ನು ಸಾಯಿಸ್ತಾರೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿಯೂ ಅನೇಕ ನರಸಂಹಾರ ಅಲ್ಲಿ ಆಗಿದೆ. ಆದರೆ ಈ ಲಷ್ಕರ್ ಇ ತೊಯ್ಬಾದವರು ಈ ಉಗ್ರಗಾಮಿಗಳು ಓದೋ ಕುರಾನ್ ಬೇರೆನಾ, ನೀವು ಓದೋ ಕುರಾನ್ ಬೇರೆನಾ? ಕುರಾನ್ ಸುನ್ನಿ ಕುರಾನ್ ಬೇರೆ ಇದೆಯಾ, ಶಿಯಾ ಕುರಾನ್ ಬೇರೆ ಇದೆಯಾ? ಅಂದರೆ ಸುನ್ನಿಯವರು ಶಿಯಾದವ್ರನ್ನ ಕೊಲ್ತಾರೆ ಪಾಕಿಸ್ತಾನದಲ್ಲಿ, ಇವ್ರು ಬಂದು ಟೆರರಿಸ್ಟ್ ಬಂದು ಇಲ್ಲಿ ಹೀಗೆ ಮಾಡ್ತಾರೆ. ಅಂದರೆ ಇವರು ಇಸ್ಲಾಮಿನ ಒಟ್ಟಾರೆಯಾಗಿ ಉದ್ದೇಶ ಆದ್ರೇನು, ಇವ್ರು ಕೊನೆಗೆ ಸಾಧಿಸೋದಾದ್ರೇನು?
ನೋಡಿ, ಇಲ್ಲಿ ಸುನ್ನಿ ಶಿಯಾ ಅನ್ನುವ ಡಿಫ್ರೆನ್ಸಿಂದ ಇಲ್ಲಿ ಭಯೋತ್ಪಾದನೆ ಉಂಟಾಗ್ತಿಲ್ಲ.
ಇಲ್ಲೇ ಆಗ್ತಿಲ್ಲ, ಬಟ್ ಬೇರೆ ಕಡೆ ಆಗ್ತಿದೆ.
ಇವಾಗ ಸು ಇಲ್ಲಿ ನೋಡಿ, ಅಫ್ಘಾನಿಸ್ತಾನಲ್ಲಿ ಹೇಳ್ದಂಗೆ ಅಲ್ಲಿ ಶಿಯಾನವರ ಮಸ್ಜಿದ್ನಲ್ಲಿ ಸುನ್ನಿಯವರು ಬಾಂಬ್ ಇಡ್ತಾರೆ ಒಂದೊಂದು ಜಾಗದಲ್ಲಿ, ಸುನ್ನಿಯವ್ರ ಜಾಗದಲ್ಲಿ ಶಿಯಾ ಅವರು ಬಾಂಬ್ ಇಡೋದು ಅಲ್ಲಿ ನೋಡೋಕ್ಕೆ ಸಾಧ್ಯತೆ ಇದೆ. ನೋಡಿ, ಮಸೀದಿನಲ್ಲಿ ಬಾಂಬ್ ಇಡುವತಕ್ಕಂಥ ಮನಸ್ಥಿತಿ ಇದೆ ಅಂದರೆ ಅವರಲ್ಲಿ ಏನಿದೆ, ಸುನ್ನಿನೂ ಇಲ್ಲ ಶಿಯಾನೂ ಇಲ್ಲ, ಅದರೊಳಗೆ ಬೇರೆ ಒಂದು ತುಂಬಿಕೊಂಡಿದೆ. ಅದನ್ನು ನಾವು ಖವಾರಿಜ್ ಅಂತ ಹೇಳ್ಕೊಳ್ತೀವಿ, ಖಾರಿಜಿ ಅಂತ ಹೇಳ್ಕೊಳ್ತೀವಿ. ಖಾರಿಜಿ ಅಂದರೆ ನೋಡಿ, ಖಾರಿಜ್ ಅಂದರೆ ಆಚೆ ಹೋಗ್ಬಿಟ್ಟ ಅಂತ ಅರ್ಥ, ಖವಾರಿಜ್ ಅಂದರೆ ಇಸ್ಲಾಂ ಬಿಟ್ಟು ಆಚೆ ಹೋದವನು ಅಂತ ಅದರ ಅರ್ಥ ಬರುತ್ತೆ. ಆ ಕಾಲದಲ್ಲಿ, ಪ್ರವಾದಿ ಕಾಲದಲ್ಲಿ ಅವರು ಹೇಳಿದ್ದಾರೆ ಖವಾರಿಜ್ ಅಂತ. ಸೊ ಈ ಖವಾರಿಜಿನ ಮನಸ್ಥಿತಿ ಏನಂದರೆ ರಕ್ತಪಾತ, ಅವರನ್ನು ಮುಸಲ್ಮಾನರನ್ನು ಕೊಂದು ಹಾಕ್ತಾರೆ ಮತ್ತು ಮುಸ್ಲಿಮೇತರನ್ನು ಕೊಂದಾಕ್ತಾರೆ.
ಸುಳ್ಳು ಹೇಳ್ತಾ ಇದ್ದೀರಿ ಉಮರ್ ಶರೀಫ್, ಸುಳ್ಳು ಹೇಳ್ತಾ ಇದ್ದೀರಿ.
ನಾನು ಸತ್ಯವನ್ನು ನುಡಿತಾ ಇದ್ದೇನೆ.
ನೋ ನೋ ಸುಳ್ಳು ಹೇಳ್ತಾ ಇದ್ದೀರಿ.
ಇಲ್ಲ,
ಉಮರ್ ಶರೀಫ್ ಅವರೇ.
ಖಾ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸತ್ಯವನ್ನು ನುಡಿತಾ ಇದ್ದೀನಿ. ಇಲ್ಲ, ನಾನು ಫುಲ್ಲಾಗಿ ಕೇಳ್ಕೊಳ್ಳಿ.
ಹ್ಞೂ
ಇವಾಗ ಪ್ರವಾದಿ ಹೇಳಿದ್ದಾರೆ, ಯಾರು ರಕ್ತಪಾತವನ್ನು ನಂಬಿ ಆ ದಾರಿನಲ್ಲಿ ಹೋಗಿ ಮಕ್ಕಳನ್ನು ಕೊಂದಾಕ್ತಾರೋ ಅವರು ನರಕದ ನಾಯಿ ಅಂತ ಕಿಲಾಬುನ್ನಾರ್ ಅಂತ ಪದ ಇದೆ, ಸೈಯುಲ್ ಬುಖಾರಿನಲ್ಲಿ ಇದೆ. ಅದೇ ರೀತಿ ಮನ್ ಕತಲ ಮುಆಹಿದನ್ ಲಮ್ಯರ ರಾಯತಲ್ ಜನ್ನ, ಇದು ಸೈಯುಲ್ ಬುಖಾರಿ. ಪ್ರವಾದಿ ಹೇಳಿದ್ದಾರೆ, ಯಾರು ಮುಸ್ಲಿಂ ಏತರನ್ನು ಕೊಂದಾಕ್ತಾರೋ ಅವರಿಗೆ ಸ್ವರ್ಗದ ವಾಸನೆ ಕೂಡ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ಪ್ರವಾದಿ ಮತ್ತು ನಾನು ಉಲ್ಲೇಖವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತು ಕುರಾನ್ ಕೂಡ ಹೇಳುತ್ತೆ, ಮನ್ ಕತಲ ನಫ್ಸಂ ಬಿಗೈರಿ ನಫ್ಸ್ ಔ ಫಸಾದಿನ್ ಫಿಲ್ ಅರ್ದಿ ಫಕ ಅನ್ನಮ ಕತಲನ್ನಾಸ ಜಮಿಯಾ. ಯಾವ ಒಬ್ಬ ವ್ಯಕ್ತಿ ಅನ್ಯಾಯವಾಗಿ ಮತ್ತೊಬ್ಬನನ್ನು ಕೊಂದಾಕ್ತಾನೋ ಅವನು ಇಡೀ ಮಾನವ ಕುಲವನ್ನು ಕೊಲ್ಲೋದಕ್ಕೆ ಸಮ ಅಂತ ಕುರಾನ್ ಹೇಳ್ಕೊಳುತ್ತೆ. ಇದೆಲ್ಲ ರೆಫರೆನ್ಸ್ ಕೊಡ್ತಾ ಇದ್ದೀನಿ ನನಗೆ.
ಉಮರ್ ಶರೀಫ್,
ಇವರು ತಪ್ಪು ದಾರಿ ಹೋಗೋಕ್ಕೆ ಮಿಸ್ಲೀಡ್ ಮಾಡಬೇಕಂತ ಕೆಲವರು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಭಾರತದಲ್ಲಿ ಯಾವುದೇ ಸಂಸ್ಥೆ ಆಗಲಿ, ತಬ್ಲೀಗ್ ಜಮಾತ್ ಆಗಲಿ, ಇಲ್ಲ ನಾವು ಅಗೇನ್ಸ್ಟಾಗಿ ಇರುವ ಆ ಸಂಸ್ಥೆ ಆಗಲಿ, ಯಾವುದೇ ಎಷ್ಟೋ ಸಂಸ್ಥೆಗಳಿವೆ, ಎಷ್ಟೋ ಪಂಗಡಗಳಿವೆ, ಅವರು ಬೇರೆ ದಾರಿನಲ್ಲಿ ಹೋಗ್ತಾರೆ, ನಾವು ಒಂದು ಬೇರೆ ದಾರಿನಲ್ಲಿ ಹೋಗ್ತೀವಿ. ಆದರೂ ಕೂಡ ಅವರಲ್ಲಿ ಭಯೋತ್ಪಾದನೆ ಇದೆ ಅಂತ ನಾನು ಹೇಳ್ಕೊಳಕ್ಕೆ ಹೋಗಲ್ಲ. ಯಾಕಂತಂದರೆ ನಾವೆಲ್ಲರೂ ಭಯೋತ್ಪಾದನೆಯ ವಿರುದ್ಧ ಇದ್ದೀವಿ. ಅಜಿತ್ ಅವರೇ,
ನಾನು ದಿನಾ ಬೆಳಗ್ಗೆದ್ದು ಒಂಬತ್ತು ಗಂಟೆಗೆ ಆಫೀಸಿಗೆ ಬರ್ತೀನಿ, ದಿನಾ ಬೆಳಗ್ಗೆದ್ದು ಒಂಬತ್ತು ಗಂಟೆಗೆ ಆಫೀಸಿಗೆ ಬರ್ತೀನಿ. ಗ್ರೇಟ್ನೆಸ್ ಅಲ್ಲ ಅದು. ಹನ್ನೆರಡು ಗಂಟೆಗೆ ಬಂದಾಗ ಯಾಕೆ ಲೇಟು ಅಂತ ಪ್ರಶ್ನೆ ಬರುತ್ತೆ.
ಖಂಡಿತ ಖಂಡಿತ
ಪ್ರಶ್ನೆ ಬರೋದು ಅದು. ಆಮೇಲೆ ನಾನು ಇಷ್ಟೆಲ್ಲ ಚರ್ಚೆ ಮಾಡಿದ್ನಲ್ಲ, ನನಗೆ ಗೊತ್ತು ಇದು ಇದು ಕಂಠ ಶೋಷಣೆ, ಇದು ಇದು ನೆವರ್ ಎಂಡಿಂಗ್ ಪ್ರಾಬ್ಲಮ್. ನೀವು ಒಂದಷ್ಟು ಆಯತಗಳನ್ನು ಹೇಳ್ತೀರಿ ನೋಡಿ, ಶಾಂತಿ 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 ಇಸ್ಲಾಂನಲ್ಲಿ ಇಷ್ಟು ಹೇಳಿದೆ ಅಂತ. ಭಯೋತ್ಪಾದಕರು ಕುರಾನಿನ ಒಂಬತ್ತನೇ ಚಾಪ್ಟರ್ನ ಐದನೇ ಆಯತನ್ನು ಹೇಳಿ kill the infidels wherever you want ಅಂತ ಕುರಾನ್ನಲ್ಲೇ ಹೇಳಿದ್ದಾರೆ. ಒಂದೇ ಒಂದು ನಿಮಿಷ ಪೂರ್ತಿ ಕೆಲಸ.
ಅದರ ಅದರ ವಿವರಣೆ ಕೂಡ ನಾವು
Kill the infidels wherever you want ಅಂತ ಕುರಾನ್ನಲ್ಲೇ ಬರೆದಿದೆ ನೋಡ್ರಿ, ಅದಕ್ಕಾಗಿ ಕೊಲ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ನಿಮ್ಮಂಥವ್ರು ಬಂದು ಇಲ್ಲ ಅದು ಬೇರೆ ಕಾಂಟೆಕ್ಸ್ನಲ್ಲಿ ಹೇಳಿದ್ದು.
ವೆರಿ ಸಿಂಪಲ್, ನಿಮ್ಮ
ನಿಮ್ಮಂಥವ್ರು ನೂರು ಜನ ಬರ್ತಾರೆ, ಇಲ್ಲ ಅದನ್ನ ಹೇಳಿದ್ದು ಹಂಗಲ್ಲ, ನೀವು ತಪ್ಪು ತಿಳ್ಕೊತಾ ಇದ್ದೀರಿ.
ಸಿಂಪಲಾಗಿ ಹೇಳೋಣ.
ಆ ವಿವರಣೆ ಕಟ್ಕೊಂಡು ನನಗೆ ಏನೂ ಆಗಬೇಕಾಗಿಲ್ಲ.
ಇಲ್ಲ, ಅವರು ತಪ್ಪು ತಪ್ಪು ಯಾಕೆ ಅಂತ ಹೇಳಿ ಕ್ಲಿಯರ್ ಮಾಡಬೇಕು.
ನಾ ಪೂರ್ತಿ ಕೇಳಿಸ್ಕೊಂಬಿಡಿ, ಅಲ್ಲ ಪೂರ್ತಿ ಕೇಳಿಸ್ಕೊಂಬಿಡಿ. ಅವನು ಯಾರೋ ಹೇಳಿಲ್ವಾ ಈಗ ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ಪಕ್ಕ ಕುರಾನಿನ ಪ್ರಕಾರನೇ ನಡೆದಿದೆ, ಅದರಲ್ಲಿ ಏನು ತಪ್ಪಿದೆ? ಕುರಾನ್ನಲ್ಲಿ ದೇವರೇ ಹೇಳಿರೋದು ಮೂರ್ತಿ ಪೂಜಕರನ್ನು ಎಲ್ಲೆಲ್ಲಿ ಕಾಣ್ತಾರೋ ಅಲ್ಲಲ್ಲಿ ಏನೋ ಹೊಂಚು ಹಾಕಿ ಹೊಡೀರಿ ಅಂತ ಹೇಳಿದ್ದಾರೆ ಅಂತ ನೀವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತೀರಿ. ಅದು ಯುದ್ಧದ ಸಂದರ್ಭದಲ್ಲಿ ಹೇಳಿದ ಆಯತ್ತಾಗಿತ್ತು ಅಂತ ಅವ್ರು ಹೇಳ್ತಾರೆ.
ಕ್ಲಿಯರಾಗಿ ಎಕ್ಸ್
ಇಸ್ಲಾಮಿನಲ್ಲಿ ನೂರ ಎಂಟು ಪಂಗಡಗಳಾಗಿದ್ದಾವೆ. ಒಂದೊಂದು ಪಂಗಡದವ್ರು ಒಂದೊಂದು ರೀತಿ ಕುರಾನನ್ನು ವಿಶ್ಲೇಷಣೆ ಮಾಡ್ತಾರೆ. ಕುರಾನನ ವ್ಯಾಖ್ಯಾನ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಿಮ್ಮ ವ್ಯಾಖ್ಯಾನವನ್ನು ಅವರು ಒಪ್ಪೋದಿಲ್ಲ, ಅವರ ವ್ಯಾಖ್ಯಾನವನ್ನು ನೀವು ಒಪ್ಪೋದಿಲ್ಲ. ಪರಿಸ್ಥಿತಿ ಹಿಂಗಿದೆ. ಆದ್ದರಿಂದ ಈ ಆಯತ್ತು ಇವತ್ತಿನ ಕಾಲಕ್ಕಲ್ಲ, ಏನು ಹೇಳಿದ್ರೂ ಪ್ರಯೋಜನ ಇಲ್ಲ. ಇನ್ನೊಬ್ಬ ಪೈಗಂಬರರು ಹುಟ್ಟಿ ಬಂದು ಇಲ್ಲ ಅದು ಹಂಗಲ್ಲ ಹಿಂಗೆ ಅಂತ ಹೇಳೋ ತನಕ ಇಸ್ಲಾಂ ಒಪ್ಪೋದಿಲ್ಲ. ಇನ್ನೊಬ್ಬ ಪೈಗಂಬರು ಹುಟ್ಟೋದಿಲ್ಲ ಇಸ್ಲಾಂನಲ್ಲಿ, because Mohammed ಪೈಗಂಬರ್ last and final prophet ಆಗಿದ್ದರು.
ನೋಡಿ,
ಆದ್ದರಿಂದ ಈ ಸಮಸ್ಯೆ ನೆವರ್ ಎಂಡಿಂಗ್. ಜಗತ್ತು ಇದರ ಜೊತೆಗೆ ಬದುಕಬೇಕು.
ಈ ಈ ಒಂದು ಪಾಯಿಂಟ್ ಹೇಳಿದ್ರಲ್ಲ, ಅದು ಸೂರ ತೌಬಾ ಒಂಬತ್ತನೆಯ ಅಧ್ಯಾಯದಲ್ಲಿ ಬರತಕ್ಕಂಥ ಐದನೆಯ ಆಯತ್ತು. ಏನಂದರೆ ಒಡಂಬಡಿಕೆ ಆಗಿರುತ್ತೆ ಮುಸಲ್ಮಾನರಿಗೂ ಮತ್ತು ಮುಸ್ಲಿಮೇತರರಿಗೂ ಒಡಂಬಡಿಕೆ ಆಗಿರುತ್ತೆ. ಬಟ್ ಅವ್ರು ಏನು ಮಾಡಿರ್ತಾರೆ, ಅದನ್ನು ಮೀರಿ ಮುಸಲ್ಮಾನರನ್ನು ಕೊಂದಾಗಿರ್ತಾರೆ. ಆವಾಗ ಯುದ್ಧದ ಕಾಲ ಶುರುವಾಗತ್ತೆ ಅಂತ ದೇವನು ಘೋಷಣೆ ಮಾಡ್ತಾನೆ. ಇವಾಗ ಯುದ್ಧದ ಕಾಲದಲ್ಲಿ ಅವ್ರು ಎಲ್ಲೆಲ್ಲಿ ಸಿಗ್ತಾರೋ ಅವರ ಜೊತೆಗೆ ನೀವು ಯುದ್ಧ ಮಾಡಿ ಅಂತ. ಅದರ ನಂತರ ಅಲ್ಲೇ ನೆಕ್ಸ್ಟು ಆಯತ್ತು ಸಿಕ್ಸ್ತು ಸೆವೆಂತ್ ಏಯ್ತನ್ನು ನೀವು ಓದಿದರೆ ದೇವನು ಹೇಳ್ತಾನೆ, ಒಂದು ವೇಳೆ ಅವ್ರಿಗೆ ಶಾಂತಿ ಬೇಕಂದರೆ ನೀವು ಯುದ್ಧ ಮಾಡಬೇಡಿ, ಅದಕ್ಕಿಂತ ಜಾಸ್ತಿ ಏನು ಮಾಡಬೇಡಿ, ಅವ್ರು ಎಲ್ಲಿ ನಿಲ್ಲಿಸ್ಬೇಕಂತ ಆಸೆ ಪಡ್ತಾರೋ ನೀವು ಅದನ್ನು ನಿಲ್ಲಿಸಿ ಅಂತ. ಮತ್ತು ಈ ಘಟನೆ ನಡೆದ ನಂತರ ಹುದೈಬಿಯ ಒಡಂಬಡಿಕೆ ನಡೆಯುತ್ತೆ. ಯಾರ ಜೊತೆಗೆ? ವಿಗ್ರಹ ಆರಾಧಕರು ಮತ್ತು ಮುಸಲ್ಮಾನರು ಸೇರಿಕೊಂಡು ಒಪ್ಪಂದ ಮಾಡ್ತಾರೆ, ಇನ್ನು ಮುಂದೆ ಯುದ್ಧ ಬೇಡ ಅಂತ. ಇದು ನಡೆಯುತ್ತೆ. ಮತ್ತು ದಾಳಿ ಆಗುತ್ತೆ, ವಿಗ್ರಹ ಆರಾಧಕರ ಮೇಲೆ ದಾಳಿ ನಡೆಯುತ್ತೆ. ಬನು ಖುಜಾ ಎನ್ನುವ ವಿಗ್ರಹ ಆರಾಧಕರ ಒಂದು ಟ್ರೈಬ್ ಮೇಲೆ ದಾಳಿ ನಡೆಯುತ್ತೆ, ಪಂಗಡ ಮೇಲೆ. ಅವ್ರು ಬಂದ್ಬಿಟ್ಟು ಪ್ರವಾದಿಯನ್ನು ಭೇಟಿ ಆಗ್ತಾರೆ, ನೋಡಿ ನಮ್ಮನ್ನು ದಾಳಿ ಮಾಡಿದ್ದಾರೆ, ಸಹಾಯ ಮಾಡಿ ಅಂತ. ಆವಾಗ ಪ್ರವಾದಿ ಎದ್ದೇಳ್ತಾರೆ. ಈ ಮಾತೆಲ್ಲ ನಿಮ್ಮ ಮುಂದೆ ಇಡ್ತಾ ಇದೀನಿ, ನೀವು ಹೋಗಿ ಹಿಸ್ಟ್ರಿ ಎಲ್ಲ ಓದಿ. ಪ್ರವಾದಿ ಒಂದು ವಿಗ್ರಹ ಆರಾಧಕರಿಗೋಸ್ಕರ ಅವ್ರು ಎದ್ದೇಳಿದ್ರು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ.
ಉಮ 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 ಉಮರ್ ಶರೀಫ್ ಉಮ ಉಮರ್ ಶರೀಫ್
ಇದು ಇತಿಹಾಸ. ಬನು ಖುಜಾ ಬನು ಬಕರ್ ಮೇಲೆ ಯುದ್ಧ ಮಾಡಿದ್ರು, ಇದು ಇತಿಹಾಸ.
ಉಮರ್ ಶರೀಫ್ ಅಲ್ಲಲ್ಲ ಅಲ್ಲ ಉಮ
ಇದು ಗೊತ್ತಿಲ್ಲದೆ ಏನೋ ಮಾತಾಡಬೇಕಂದ್ರೆ ಎಲ್ಲರೂ ಮಾತಾಡುತ್ತಾರೆ, ನಾವು ಮಾತಾಡಿದ್ರೆ ನಾವು ಇತಿಹಾಸವನ್ನು ಕೊಡುವಾಗ ನಾವು ಹೆಸರು ಎಲ್ಲ ಕೊಡ್ತೀನಿ ನಿಮಗೆ, ರೆಫರೆನ್ಸ್ ಕೊಡ್ತೀನಿ.
ಉಮರ್ ಶರೀಫ್ ಉಮರ್ ಶರೀಫ್ ಇದನ್ನು ಉಮರ್ ಶರೀಫ್ ಉಮರ್ ಶರೀಫ್ ಇದನ್ನು ಇಸ್ಲಾಮಿಕ್ ಭಯೋತ್ಪಾದಕರಿಗೆ ಮೊದಲು ಹೇಳಿ, ಆಮೇಲೆ ಉಳಿದವ್ರಿಗೆ ಹೇಳಿರಂತೆ.
ಯಾರನ್ನೂ ಧರ್ಮ ಪರಿವರ್ತನೆ ಮಾಡಬೇಕಂತಿಲ್ಲ, ಸತ್ಯಾಂಶ ಎಲ್ಲರಿಗೂ ಹೋಗ್ಬೇಕಂತ. ಖಂಡಿತವಾಗಿ ಇಲ್ಲ, ನಾವು ಹೇಳ್ತಾ ಇದೀವಿ, ನಮ್ಮ ಫೋಕಸ್ಸೇ ಅದೇ ಇರೋದು.
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ no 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 Islamic Islamic ಭಯೋತ್ಪಾದಕರಿಗೆ ಇಸ್ಲಾಮಿಕ್ ಭಯೋತ್ಪಾದಕರಿಗೆ ಮೊದಲು ಇದನ್ನು ಹೇಳಿ, ಆಮೇಲೆ ಉಳಿದವ್ರಿಗೆ ಹೇಳಿರಂತೆ.
ಇವತ್ತಿಗೆ ಓಪನ್ ಆಗಿ ಮಾತಾಡ್ತಿದ್ವಿ ಅಂದರೆ ನಮ್ಮ ಕ ಇಲ್ಲ, ಇವತ್ತಿಗೆ ಎಲ್ಲ ಭಯೋತ್ಪಾದಕರಿಗೂ ನಾವು ಚಾಲೆಂಜ್ ಕೊಡೋದೇ ಅಷ್ಟೇ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಾವು ಡೈರೆಕ್ಟಾಗಿ ಹೇಳ್ತಿದ್ವಿ, ನೀವು ಮಾಡೋದು ಎಲ್ಲ ತಪ್ಪಿದೆ, ನೀವು ಇಸ್ಲಾಮಿನ ವಿರುದ್ಧವಾಗಿ ಕೆಲಸ ಮಾಡ್ತೀರಾ, ಇಸ್ಲಾಮಿನ ಹೆಸರನ್ನು ಕೆಡಿಸೋಕ್ಕೆ ಕೆಲಸ ಮಾಡ್ತಿದ್ದೀರಾ, ನಿಮ್ಮಿಂದ ಏನೂ ಒಳ್ಳೇದಾಗ್ತಿಲ್ಲ ಅಂತ ನಾವು ಡೈರೆಕ್ಟಾಗಿ ಮಾತಾಡ್ತಿದ್ದೀವಿ, ಓಪನ್ ಆಗಿ ಮಾತಾಡ್ತಿದ್ದೀವಿ. ತಕ್ಕಿಯ ಅನ್ನೋದು ಇಸ್ಲಾಂನಲ್ಲಿ ಇಲ್ಲ, ಮತ್ತು ಸುನ್ನಿನಲ್ಲಿ ಇಲ್ಲವೇ ಇಲ್ಲ. ವೆರಿ ಕ್ಲಿಯರ್, ಓಪನ್ ಆಗಿ ಹೇಳ್ತೀನಿ.
ತಕಿಯ ಎಲ್ಲ ಇಸ್ಲಾಂನಲ್ಲಿ ಇಲ್ಲ ಅಂತ ನಾನು ಓಪನ್ ಆಗಿ ಮಾತಾಡ್ತಿದ್ದೀನಿ. ಇದಕ್ಕಿಂತ ಏನು ಮಾಡಬೇಕು?
ಎಲ್ಲಿದೆ? ಶಿಯಾನಲ್ಲಿದೆಯಾ ತಕಿಯಾ?
ಶಿಯಾನಲ್ಲಿ ತಕಿಯ ಇದೆ, ಇದೆ.
ಓಕೆ, ಮತ್ತು ಅವು ಅವ್ರ ಕುರಾನ್ ಬೇರೆ ಇದೆಯಾ?
ಅವ್ರಿಗೆಲ್ಲ ಹೋಗಿ ಕೇಳಿ. ಅವರು ಇಲ್ಲ, ಅವ್ರು ತಕಿಯ ಏನದಕ್ಕೋಸ್ಕರ ಮಾಡೋದಂದರೆ, ತಕಿಯ ಕೂಡ ಅವ್ರಿಗೆ ಬೇರೆ ಫಿಲಾಸಫಿ, ನೀವು ಅಂದ್ಕೊಂಡಿರುವ ಆ ರೀತಿಯಲ್ಲಿ ಇಲ್ಲ ಫಿಲಾಸಫಿ.
ಒಂದು ನಿಮಿಷ.
ಅವರು ಅನ್ ಅವರು ಅಂದ್ಕೊಂಡಿರೋದು ಬೇರೆ ಫಿಲಾಸಫಿನಲ್ಲಿ ಅನ್ಕೊಂಡ್ಬಿಟ್ಟಿದ್ದಾರೆ.
Umar Sharif Umar Sharif Umar Sharif ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ
ಹೌದು, ಹ್ಞೂ
ಒಂದು ದಿನಾನೋ ಎರಡು ದಿನಾನೋ ಕುತ್ಕೊಂಡು ಓದೋದಕ್ಕೆ ಪುರ್ಸೊತ್ತು ಸಿಕ್ಕರೆ ನಾನು ಮಲೆಗಳಲ್ಲಿ ಮದುಮಗಳ ಥರದ್ದೊಂದು ಯಾವುದೋ ಒಳ್ಳೆ ಕಾದಂಬರಿ ಓದೋಕ್ಕೆ ಇಷ್ಟಪಡ್ತೀನಿ. ಹಾಂ ಹಾಂ ಓದೋಕ್ಕೆ ಇಷ್ಟಪಡ್ತೀನಿ ನಾನು.
ಓದಿ.
ಆದರೆ ನೆಮ್ಮದಿಯಾಗಿ, ಯಾರು ಬಂದು ನನ್ನನ್ನು ಏನೂ ಮಾಡೋದಿಲ್ಲ, ಕೊಲ್ಲೋದಿಲ್ಲ ಅನ್ನುವ ನೆಮ್ಮದಿಯಾಗಿ ಓದೋದಕ್ಕೆ ಇಷ್ಟಪಡ್ತೀನಿ.
ಹೌದು,
ಸುತ್ತಾಡಬೇಕು ಅಂತೀನಿ, ಒಳ್ಳೆ ಸಿನಿಮಾ ನೋಡಬೇಕು ಅನ್ಕೋತೀನಿ. ನೀವೇನೇನು ಹೇಳ್ತಿದ್ರಲ್ಲ, ಇದನ್ನು ಓದಿ ನೋಡಿ, ಅದನ್ನು ಓದಿ ನೋಡಿ, ದಯವಿಟ್ಟು ಭಯೋತ್ಪಾದಕರಿಗೆ ಅದನ್ನು ಓದಿಸಿ.
ಓದ್ಸನಂತೆ, ಓದಿಸ್ಬೇಕು ಅವ್ರಿಗೆ, ಅವ್ರಿಗೆ ಖಂಡಿತವಾಗಿ ಓದಿಸ್.
ಹಾಂ, ಓದ್ಸೋಣಲ್ಲ. ನೋ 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 ಇದು ನಾನು ಟ್ರಿವಿಯಲ್ ಥಿಂಗ್ ಹೇಳ್ತಾ ಇಲ್ಲ, ಭಾಳ ಗಂಭೀರವಾದ ಸಮಸ್ಯೆ.
ಗೊತ್ತಾಯಿತು
ಕೇವಲ ಇದು ಒಂದು ಘಟನೆ ಅಲ್ಲ, ಸಿರೀಸ್ ಆಫ್ ಘಟನೆಗಳು ಕೇವಲ ಕಾಶ್ಮೀರದಲ್ಲಲ್ಲ, ಭಾರತದ ತುಂಬ, ಪ್ರಪಂಚದ ತುಂಬ ಆಗ್ತಾ ಇದ್ದಾವೆ.
ನೋಡಿ, ನೀವು ಹೇಳೋದನ್ನು ನಾನು ಒಪ್ಪಿಗೆ ಕೊಡ್ತಾಯಿದ್ದೀನಿ. ಇದು ಸಮಸ್ಯೆ ಇದ್ದೇ ಇದೆ. ಸಮಸ್ಯೆ ಇಲ್ಲಿ ಮಾತ್ರ ಇಲ್ಲ, ಇಲ್ಲಿ ನಮ್ಮ ಸಮುದಾಯದಲ್ಲಿ ಮಾತ್ರ ಇಲ್ಲ, ಬೇರೆ ಸಮುದಾಯದಲ್ಲಿ ಕೂಡ ಇದೆ. ಬಟ್ ನಾವು ಆ ಹೆಸರನ್ನು ಕೊಡುವಾಗ ಇಸ್ಲಾಮಿಕ್ ಟೆರರಿಸಮ್ ಅಂತ ಉಪಯೋಗ ಮಾಡಬೇಡಿ ಅಂತ ನಮ್ಮ ವಿನಂತಿ ಇರೋದು.
ನೋ, ನೀವು ವಿನಂತಿ ಮಾಡ್ಕೊಳ್ಳೋ ಅಧಿಕಾರ ನಿಮಗಿದೆ.
ಮುಸ್ಲಿಂ ಟೆರರಿಸ್ಟ್ ಅಂತ ನೀವು ಕರೀರಿ, ಅವನೊಬ್ಬ ಭಯೋತ್ಪಾದಕ ಅಂತ ನೀವು ಡೈರೆಕ್ಟಾಗಿ ಅವನಿಗೆ ನೀವು ಫೋಕಸ್ ಮಾಡಿ ಹೇಳಿ, ಅವನು ಭಯೋತ್ಪಾದಕ ಅಂತಲೇ ಹೇಳಿ.
No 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 no
ನಾವು ಅದರಲ್ಲಿ ಏನು ಕಸಾಬ್ ಒಬ್ಬ ಭಯೋತ್ಪಾದಕ, ಯಾಸಿನ್ ಭಟ್ಕಲ್ ಒಬ್ಬ ಭಯೋತ್ಪಾದಕ, ಎಲ್ಲ ಓಪನ್ ಆಗಿ ಮಾಡೋಣ.
okay okay ಕ್ಯಾನ್ಸರ್ಗೆ ಒಂದು ನಿಮಿಷ, ಕ್ಯಾನ್ಸರ್ಗೆ ಕ್ಯಾನ್ಸರ್ಗೆ
ಬಟ್ ಬಟ್ ಏನಂದರೆ ಇಲ್ಲಿ ಇಸ್ಲಾಮಿಕ್ ಟೆರರಿಸಮ್ ಅಂತ ಹೇಳುವಾಗ ನಾವು ಹೇಳ್ತೀವಿ ನೋಡಿ, ಹಿಂದೂ ಟೆರರಿಸಮ್ ಬೇಡ, ಕ್ರಿಶ್ಚಿಯನ್ ಟೆರರಿಸಮ್ ಬೇಡ. ಯಾರು ಕ್ರೂಸೇಡಿಂಗ್ ಮಾಡಿದ್ರೋ ಅವ್ರು ಮಾಡಿದ್ದು ತಪ್ಪು, ಅದಕ್ಕೆ ಕ್ರಿಶ್ಚಿಯಾನಿಟಿ ಹೊಣೆಗಾರರಲ್ಲ. ಅದೇ ಅದೇ ರೀತಿ ಯಾರು ಬಂದು ಅಲ್ಲಿ ಬಾಂಬ್ ಬಿಟ್ಟರೋ ಸಾಧ್ವಿ ಥರ, ಅದು ಹಿಂದೂ ಟೆರರಿಸ್ಟ್ ಅಂತ ನೀವು ಕರಿಬೇಡಿ. ಎನ್ ಐ ಎ ಕೂಡ.
ಕ್ಯಾನ್ಸರ್ಗೆ ಕೊರೋನಾ ಅಂದರೆ ಅದರ ಸ್ವರೂಪ ಬದಲಾಗೋದಿಲ್ಲ. Thank you so much, ನಿಮಗೂ ಕೂಡ ಧನ್ಯವಾದ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಸ್ಪೆಷಲ್ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಬರ್ತೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.